ರಾಮಾಚಾರಿ ಮನೆಗೆ ಬರುತ್ತಿದ್ದಂತೆ ಕಂಪ್ಲೀಟ್ ಆಗಿ ಒಂದು ಭಯ ಶುರುವಾಗ್ಬಿಟ್ಟಿದೆ ವೈಶಾಖಗೆ. ರಾಮಾಚಾರಿನ ನೋಡಿ, ನಿನಗೇನು ನೆನಪಿಲ್ವ ರಾಮಾಚಾರಿ, ಹಾಗೆ ಹೀಗೆ ಅಂತ ಸಾಕಷ್ಟು ರೀತಿಯಲ್ಲಿ ನಂತರ ಕಿಟ್ಟಿನೂ ಕೂಡ ಮಾತನಾಡಿಸ್ತಾಳೆ ವೈಶಾಖ. ನಿನಗೆ ಹಳೇದೇನು ಕೂಡ ನೆನಪಿಲ್ವ ಕಿಟ್ಟಿ, ನಾನು ನಿಮ್ಮ ಅತ್ತಿಗೆ ಹಾಗೆ ಹೇಗೆ ಅಂತೆಲ್ಲ ಕೂಡ ವೈಶಾಖ ಮಾತನಾಡ್ತಾಳೆ. ಆದರೆ ತುಂಬ ಸೀರಿಯಸ್ ಆಗಿ ಗುರಾಯಿಸ್ಕೊಂಡು ಮಾತನಾಡ್ತಿರ್ತಾರೆ ರಾಮಾಚಾರಿ ಮತ್ತು ಕಿಟ್ಟಿ. ಅದು ಸ್ವಲ್ಪ ಅಳಸು ಮುನಿಸು ಥರ ಆಗ್ಬಿಡುತ್ತೆ ವೈಶಾಖಗೆ. ಆದರೂ ಕೂಡ ಮುಜುಗರ ಪಡ್ಕೊಂಡೆ ಮಾತನಾಡಿಸ್ತಾಳೆ. ಯಾಕೆಂದರೆ ಮನೆಯವರೆಲ್ಲರೂ ಕೂಡ ಇರ್ತಾರೆ, ಡೌಟ್ ಬರಬಾರ್ದಲ್ಲ. ಸೊ ಹಾಗಾಗಿ ಮಾತನಾಡಿಸ್ತಾಳೆ. ಇವರು ನಮ್ಮ ಅತ್ತಿಗೆ ಅಂತ ಕೂಡ ಪರಿಚಯ ಮಾಡಿಸ್ಕೊಡ್ತಾಳೆ ಚಾರು. ಚಾರುಗೆ ಎಲ್ಲ ಸತಿಯ ಗೊತ್ತಿದೆ ವೈಶಾಖ ಬಗ್ಗೆ, ಆಕೆ ಕೆಟ್ಟವಳು ಅಂತ. ಆದರೆ ಮನೆಯವ್ರಿಗಿನ್ನ ಕೂಡ ಗೊತ್ತಿಲ್ವಲ್ಲ. ತುಂಬ ಜನ ಇಷ್ಟಪಟ್ಟು ನೋಡ್ತಾ ಇದ್ದಾರೆ, ಎಲ್ರಿಗೂ ಕೂಡ ಇಷ್ಟವಾಗ್ಬಿಟ್ಟಿದೆ. ರಾಮಾಚಾರಿ ಅಂತೂ ತುಂಬಾ ಚೆನ್ನಾಗಿ ನಡೆಸ್ತಾರೆ. ರಾಮಾಚಾರಿ ಮತ್ತು ಕಿಟ್ಟಿ ಒಂದು ಡ್ಯುವೆಲ್ ಪಾತ್ರವನ್ನು ಮಾಡುವುದು ಸಾಮಾನ್ಯದ ಮಾತಲ್ಲ, ಸುಲಭದ ಮಾತಲ್ಲ. ಅದನ್ನು ತುಂಬಾ ಚೆನ್ನಾಗಿ ನಿಭಾಯಿಸ್ತಾ ಇದ್ದಾರೆ. ಋತ್ವಿಕ್ ಅವರು ತುಂಬಾ ಅವರಿಗೆ ಹ್ಯಾಟ್ಸ್ ಆಫ್ ಹೇಳಬೇಕು. ನೀವು ಕೂಡ ಅವರಿಗೆ ಶುಭಾಶಯಗಳು ಮತ್ತು ವಿಶ್ ಮಾಡಿ, ಇನ್ನಷ್ಟು ಎತ್ತರಕ್ಕೆ ಬೆಳೆ, ಇನ್ನಷ್ಟು ಚೆನ್ನಾಗಿ ನಟಿಸಲಿ. ನೀವು ಕೂಡ ನೋಡ್ತಾ ಇದ್ದೀರಾ ಹೇಗಿತ್ತು ಟ್ವಿಸ್ಟ್. ಇದೀಗ ರಾಮಾಚಾರಿ ಮತ್ತು ಕಿಟ್ಟಿ ಮನೊಳಗಡೆ ಬಂದಾಯಿತು. ವೈಶಾಖ ನೋಡಿ ಕಂಪ್ಲೀಟ್ ಆಗಿ ಗಾಬರಿ ಆಗಾಯಿತು, ಸ್ವಲ್ಪ ಭಯಗೊಂಡಿದ್ದಾಳೆ. ಈಗ ಮುಂದೆ ಯಾವ ರೀತಿ ಟ್ವಿಸ್ಟ್ ಬರುತ್ತೆ, ವೈಶಾಖಗೆ ಯಾವ ರೀತಿಯ ಒಂದು ಸವಾಲುಗಳು ಎದುರಾಗುತ್ತೆ, ಏನು ಮಾಡ್ತಾರೆ ಎಲ್ಲವನ್ನೂ ಕೂಡ ಮುಂದಿನ ದಿನಗಳಲ್ಲಿ ಕಾದು ನೋಡಬೇಕಾಗಿದೆ. ಒಟ್ಟಿನಲ್ಲಿ ಜನರಂತೂ ತುಂಬಾ ಎಂಜಾಯ್ ಮಾಡ್ತಾ ಇದ್ದಾರೆ. ಅದ್ಭುತವಾದಂತಹ ಸಂಚಿಕೆ ಟ್ವಿಸ್ಟ್ ಎಲ್ಲವನ್ನು ಕೂಡ ನೋಡಿ ಒಳ್ಳೆ ರೇಟಿಂಗ್ ಅನ್ನು ಕೂಡ ಪಡೆದುಕೊಂಡಿದೆ. ಪ್ರತಿಯೊಬ್ಬರು ಸಹ ಎಂಜಾಯ್ ಮಾಡ್ತಿದ್ದಾರೆ, ನೋಡ್ತಾ ಇದ್ದಾರೆ. ನಿಮ್ಗೇನು ಅನ್ಸುತ್ತೆ? ಸೂಪರ್ ರೇಟಿಂಗ್ ಅಲ್ವಾ? ರಾಮಾಚಾರಿನ ಈಗ ಮುಂದೆ ಯಾವೆಲ್ಲ ಟ್ವಿಸ್ಟ್ಗಳಿಗೆ ಉಪಯೋಗಿಸ್ಕೊಳ್ಳಲಾಗುತ್ತೆ, ಮತ್ತೆ ಕಿಟ್ಟಿಗೆ ಏನು ಪ್ಲಾನ್ ಮಾಡ್ತಾನೆ, ವೈಶಾಖ ನಿಜಕ್ಕೂ ಕೂಡ ಸಿಕ್ಕಿ ಬೀಳ್ತಾಳೆ, ಮನೆಯವರ ಮುಂದೆ ಎಲ್ಲ ಸತ್ಯವನ್ನು ಕೂಡ ಕಿಟ್ಟಿ ಮತ್ತು ರಾಮಾಚಾರಿ ಬಾಯಿ ಬಿಟ್ಬಿಡ್ತಾರೆ, ವೈಶಾಖನ ಸಿಕ್ಕಿ ಬೀಳಿಸ್ತಾರೆ, ಏನೂ ಕೂಡ ಕಾದು ನೋಡಬೇಕಿದೆ. ರಾಮ.